ಡಾಕ್ಟರ್, ಈಗ ಅಲರ್ಜಿ ಅಂತ ಹೇಳಿದ್ರೆ ಏನು?
ವಾತಾವರಣದಲ್ಲಿರುವ ಕಣಕ್ಕೆ ನಮ್ಮ ಶರೀರವು ಅತಿಯಾದ ಪ್ರತಿಕ್ರಿಯೆಯನ್ನು ನೀಡುವುದಕ್ಕೆ ಅಲರ್ಜಿ ಅಂತ ಹೇಳ್ತೀವಿ.
ಡಾಕ್ಟರ್, ಅಲರ್ಜಿಗೆ ಕಾರಣಗಳು ಯಾವುದು?
ವಂಶ ಪಾರಂಪರ್ಯವಾಗಿ ಬರ್ತದೆ. ಅಜ್ಜನಿಂದ ಅಪ್ಪನಿಗೆ, ಅಪ್ಪನಿಂದ ಮಕ್ಕಳಿಗೆ, ಮಕ್ಕಳಿಂದ ಮೊಮ್ಮಕ್ಕಳಿಗೆ ಹೋಗ್ತದೆ. ಹೆಚ್ಚಿನಾಗಿ ವಂಶ ಪಾರಂಪರ್ಯವಾಗಿ ಹೋಗ್ತದೆ.
ಅಲರ್ಜಿಯ ಲಕ್ಷಣಗಳು ಯಾವ ರೀತಿ?
ಮೂಗಲ್ಲಿ ಅಲರ್ಜಿ ಆಯ್ತು ಅಂತ ಹೇಳಿದ್ರೆ ಮೂಗಲ್ಲಿ ನೀರು ಬರುವಂಥದ್ದು, ಮೂಗು ಬಂದಾದಂಗೆ ಆಗೋದು, ಮತ್ತೆ ಹಕ್ಷಿ ಹಕ್ಷಿ ಅಂತ ಬರುವಂಥದ್ದು, ಸ್ನೀಸಿಂಗ್ ಬರುತ್ತೆ. ಲಂಗ್ಸ್ ಅಲ್ಲಿ ಅಲರ್ಜಿ ಆಯ್ತು ಅಂತ ಹೇಳಿದ್ರೆ ಉಬ್ಬಸ ತರ ಬರ್ತದೆ. ಫುಡ್ ಅಲರ್ಜಿ ಆಯ್ತು ಅಂತ ಹೇಳಿದ್ರೆ ನಾಲಿಗೆ ಊದ್ಕೊಳ್ಳುವಂಥದ್ದು, ಹೊಟ್ಟೆ ನೋವು ಬರೋದು, ಗ್ಯಾಸ್ಟ್ರಿಕ್ ತರ ಆಗುವಂಥದ್ದು, ಲೂಸ್ ಮೋಷನ್ ತರ ಆಗೋದು. ಚರ್ಮದಲ್ಲಿ ಅಲರ್ಜಿ ಆಯ್ತು ಅಂತ ಹೇಳಿದ್ರೆ ಕೆಂಪು ಕೆಂಪಾದಂಥ ಕಜ್ಜಿಗಳು ಬರೋದು, ರ್ಯಾಷಸ್ ಆಗೋದು, ತುರಿಕೆ ಬರುವಂಥದ್ದು, ಇವೆಲ್ಲ ಅಲರ್ಜಿಯ ಲಕ್ಷಣಗಳು.
ಡಾಕ್ಟರ್, ಈಗ ಅಲರ್ಜಿಗೆ ಚಿಕಿತ್ಸೆ ಅಂತ ಇದೆಯಾ?
ಸೊ ಅಲರ್ಜಿಯ ಚಿಕಿತ್ಸೆಗಳು ಅಂತ ಹೇಳಿದ್ರೆ ಯಾವುದರಿಂದ ಅಲರ್ಜಿ ಅಂತ ಗೊತ್ತು ಮಾಡ್ಕೊಂಡು ಅದರಿಂದ ದೂರ ಉಳಿಯೋದು ಬೆಸ್ಟ್ ಆದಂತ ಟ್ರೀಟ್ಮೆಂಟ್. ಅದು ಬಿಟ್ಟು ಇಮ್ಯುನೊಥೆರಪಿ ಅಂತ ಇದೆ. ಅದರಲ್ಲಿ ನಾವು ಚಿಕ್ಕ ಚಿಕ್ಕ ಡೋಸ್ ಮಾಡಿ ಅಲರ್ಜನ್ಸ್ ಅನ್ನ ಬಾಡಿಗೆ ಇಂಟ್ರೊಡ್ಯೂಸ್ ಮಾಡಿ ಅದಕ್ಕೆ ಶರೀರವೇ ರೆಸಿಸ್ಟೆಂಟ್ ಮಾಡ್ಬೇಕು ಮಾಡುವಂತೆ ಮಾಡೋದು, ಅದಕ್ಕೆ ಇಮ್ಯುನೊಥೆರಪಿ ಅಂತ ಹೇಳು. ಮಾತ್ರೆಗಳೇನಿದ್ದಾವೆ ಅದು ತಾತ್ಕಾಲಿಕವಾದಂತ ಪರಿಣಾಮ ಕೊಡ್ತದೆ ಬಿಟ್ರೆ ಪರ್ಮನೆಂಟ್ ಆಗಿ ಕ್ಯೂರ್ ಮಾಡೋದಿಲ್ಲ.
ನಮಸ್ಕಾರ, ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತ ಪ್ರಜ್ವಲ್. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಅಲರ್ಜಿ ಸಮಸ್ಯೆಯ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ಸ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯ ಶ್ವಾಸಕೋಶ ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಶ್ರೀ ಶಂಕರ್ ಬಾಯಾರಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡಿ, ಮೊದಲನೇದಾಗಿ ಅಲರ್ಜಿ ಅಂದ್ರೆ ಏನು?
ಹ್ಮ್ ಅಲರ್ಜಿ ಅಂದ್ರೆ ಈಗ ನಮ್ಮ ನಾರ್ಮಲ್ ದೇಹದ ಒಳಗಡೆ ಒಂದು ರೋಗ ನಿರೋಧಕ ಶಕ್ತಿ ಅಂತ ಇರ್ತದೆ. ಅದು ಯೂಶುವಲಿ ಏನ್ ಮಾಡುತ್ತಂದ್ರೆ ವಾತಾವರಣದ ಏನಾದರೂ ಕಣಗಳು ಅಥವಾ ಏನಾದರೂ ಒಂದು ಪಾರ್ಟಿಕಲ್ ನಮ್ಮ ಶರೀರದ ಒಳಗೆ ಹೋದಾಗ ಅದಕ್ಕೆ ಒಂದು ಪ್ರತಿಕ್ರಿಯೆಯನ್ನು ನೀಡ್ತದೆ, ರಿಯಾಕ್ಷನ್ಸ್ ತರ. ಯಾಕಂತ ಹೇಳಿದ್ರೆ ನಮ್ಮ ಶರೀರದ ಅಲ್ಲ ಅಲ್ಲದೆ ಇರುವ ಬೇರೆ ಯಾವುದೇ ಕಣಗಳಿದ್ರು ಅದನ್ನ ನಮ್ದಲ್ಲ ಅಂತ ಅದು ಪ್ರತಿಕ್ರಿಯೆ ಕೊಡ್ತದೆ. ಅಂದ್ರೆ ಒಂಥರ ಫೈಟಿಂಗ್ ಮಾಡ್ದಂಗೆ. ಸೊ ನಾರ್ಮಲ್ ಆಗಿ ಒಂದು ಲಿಮಿಟಲ್ಲಿ ಫೈಟಿಂಗ್ ಇರ್ತದೆ. ಬಟ್ ಯಾವಾಗ ಹೊರಗಡೆ ಇರುವ ವಾತಾವರಣದ ಕಣಗಳಿಗೆ ನಮ್ಮ ಶರೀರವು ಜಾಸ್ತಿಯಾಗಿ ಪ್ರತಿಕ್ರಿಯೆ ಕೊಡ್ತದೆ, ರಿಯಾಕ್ಷನ್ ಯಾವಾಗ ಜಾಸ್ತಿ ಆಗತ್ತೆ ಅಂಥದಕ್ಕೆ ನಾವು ಅಲರ್ಜಿ ಅಂತ ಹೇಳ್ತೀವಿ. ಸೊ ಈಗ ಒಂದು ಹತ್ತು ಜನರಲ್ಲಿ ಒಂದೇ ಥರ ಕಣಗಳು ಹೋದರೆ ಒಂದು ಎಂಟು ಜನ ನಾರ್ಮಲ್ ಆಗಿ ಪ್ರತಿಕ್ರಿಯಿಸ್ಬೋದು ಅಥವಾ ರಿಯಾಕ್ಷನ್ಸ್ ಕೊಟ್ಟಿರ್ಬೋದು. ಬಟ್ ಒಂದು ಇಬ್ಬರಲ್ಲಿ ಸ್ವಲ್ಪ ಜಾಸ್ತಿಯಾದ ರಿಯಾಕ್ಷನ್ಸ್ ಬಂದಿರುತ್ತೆ ಅಂತ ಇದಕ್ಕೆ ಅವರಿಬ್ಬರಲ್ಲಿ ಅಲರ್ಜಿ ಇದೆ ಅಂತ ಹೇಳ್ತೀವಿ.
ಈಗ ಯಾವ ಒಂದು ವಯಸ್ಸಿನವರಿಗೆ ಜಾಸ್ತಿ ಅಲರ್ಜಿ ಸಮಸ್ಯೆ ಆಗುತ್ತೆ?
ನಾರ್ಮಲಿ ಇದಕ್ಕೆ ಯಾವುದೇ ವಯಸ್ಸಿನ ಮಿತಿಗಳಿರುವುದಿಲ್ಲ.
ಏಜ್
ಸೊ ಚಿಕ್ಕ ಮಗುವಿಂದ ಹಿಡಿದು ಕಡು ತಾತನವರೆಗೂ ಕೂಡ ಅಲರ್ಜಿ ಆಗಿರ್ಬೋದು.
ಅಲರ್ಜಿ
ಸೊ ಅದು ಎಲ್ಲ ವಯಸ್ಸಿನವರಿಗೂ ಈಕ್ವಲ್ ಆಗಿ ಬರುವ ಚಾನ್ಸಸ್ ಇರ್ತದೆ.
ಅಂದ್ರೆ ಈಗ ಅಲರ್ಜಿ ಬರ್ಲಿಕ್ಕೆ ಒಂದು ಕಾರಣ ಬೇಕಲ್ವಾ? ಅಂದ್ರೆ ಈಗ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಆದಾಗ ಅದು ಅಲರ್ಜಿ ಇದಾಗುತ್ತೆ ಅಂತ ಹೇಳಿದ್ರಿ ನೀವು. ಅದೇ ಅದಕ್ಕೆ ಬೇರೆ ಯಾರಾದ್ರೂ ಕಾರಣಗಳಿದೆಯಾ?
ಅಂದ್ರೆ ಅಲರ್ಜಿ ಅಂತ ಹೇಳೋದು ಯೂಶುವಲಿ ವಂಶ ಪಾರಂಪರ್ಯಕವಾಗಿ ಬರ್ತದೆ. ಸೊ ಹೆಚ್ಚಿನದಕ್ಕೆ ಕೆಲವರಿಗೆ ಹೀಗೆ ಸುಮ್ಮನೆ ಕೂಡ ಬರ್ಬೋದು, ಯಾವುದೇ ಕಾರಣ ಇಲ್ಲದೆ ಕೂಡ. ಅಥವಾ ಇನ್ನು ಹೆಚ್ಚಿನವರಲ್ಲಿ ವಂಶ ಪಾರಂಪರ್ಯಕವಾಗಿ ಬರ್ತದೆ ಅಂತ ಹೇಳಿದ್ರೆ ಅಜ್ಜನಿಂದ ಮಕ್ ಮೊಮ್ಮಕ್ಕಳಿಗೆ ಆ ಥರ. ಸೊ ಅಜ್ಜನಿಂದ ಅಪ್ಪನಿಗೆ, ಅಪ್ಪನಿಂದ ಹಾ ಸೊ ಎಲ್ಲ ರಿಲೇಟಿವ್ಸ್ ಅಲ್ಲಿ ಕಾಮನ್ ಆಗಿರ್ತದೆ.
ರಕ್ತ ಸಂಬಂಧಿಗಳೆಲ್ಲಿದ್ದಾಗ
ಅಂದ್ರೆ ಒಂದೊಂದು ಫ್ಯಾಮಿಲಿಯಲ್ಲಿ ಅಲರ್ಜಿ ರನ್ ಆಗ್ತಾ ಇರ್ತದೆ. ಸೊ ಅಲರ್ಜಿಯಲ್ಲಿ ತುಂಬಾ ತುಂಬಾ ಟೈಪ್ಸ್ ಇದೆ. ಸೊ ಯಾವ್ದಾದ್ರು ಒನ್ ಟೈಪು ಒಂದೊಂದು ಮೆಂಬರ್ಸಿಗೆ ಬರ್ತದೆ. ಈಗ ಐದು ಜನ ಇದ್ರೆ ಐದು ಜನರಿಗೆ ಒಂದೇ ತರ ಇರಬೇಕು ಅಂತ ಇಲ್ಲ, ಒಬ್ಬೊಬ್ಬರಲ್ಲಿ ಒಂದೊಂದ್ ತರ ಬರ್ಬೋದು. ಸೊ ಮೆಜಾರಿಟಿ ಟೈಮ್ ಹೆಚ್ಚಿನ ಸಲ ಇದು ವಂಶ ಪಾರಂಪರಿಕವಾಗಿ ಬರುವಂಥದ್ದು. ಈಗ ಹೇಗೆ ತಂದೆ ತಾಯಿ ಆಸ್ತಿ ಮಕ್ಕಳಿಗೆ ಬರ್ತದೆ, ಅದೇ ತರ ಅಲರ್ಜಿ ಕೂಡ ಅಪ್ಪಂದಿರು ಅಮ್ಮಂದಿರು ಮಕ್ಕಳಿಗೆ ಕೊಟ್ಟಿರ್ತಾರೆ.
ಅಲರ್ಜಿ.
ಅದು ಬಿಟ್ಟರೆ ಕೆಲವರಿಗೆ ಅಲರ್ಜಿ ಟೆಂಡೆನ್ಸಿ ಇರ್ತದೆ ಬಾಡಿಲಿ. ಸಡನ್ ಆಗಿ ಏನೊಂದು ವೈರಸ್ ಇನ್ಫೆಕ್ಷನ್ಸ್ ಆಗತ್ತೆ. ವೈರಸ್ ಇನ್ಫೆಕ್ಷನ್ ಆಗಿ ಒಂದು ಎರಡು ವಾರ ಮೂರು ವಾರ ಆದ್ಮೇಲೆ ಅವರಿಗೆ ಅಲರ್ಜಿಯ ಲಕ್ಷಣಗಳು ಕಾಣಸಿಗ್ತದೆ. ಇದು ಮುಂಚೆ ಇದ್ದಿರ್ತದೆ, ಬಟ್ ಲಕ್ಷಣಗಳಿರುವುದಿಲ್ಲ. ಯಾವಾಗ ಒಂದು ವೈರಸ್ ಇನ್ಫೆಕ್ಷನ್ ಅಥವಾ ಬೇರೆ ಯಾವ್ದಾದ್ರು ಒಂದು ಇನ್ಫೆಕ್ಷನ್ಸ್ ಆದ್ರೆ ಆ ಲಕ್ಷಣಗಳು ಸ್ವಲ್ಪ ಜಾಸ್ತಿಯಾಗಿ ಕಾಣಸಿಗ್ತದೆ.
ಓಕೆ, ಈಗ ಯಾವ ದೇಹದ ಯಾವ ಭಾಗಗಳಲ್ಲಿ ಜಾಸ್ತಿ ಅಲರ್ಜಿ ಕಾಣುವಂಥದ್ದು?
ಸೊ ಅಲರ್ಜಿ ಶರೀರದ ಹೆಚ್ಚಿನ ಭಾಗಗಳಿಗೆ ಇರ್ತದೆ. ಸೊ ಒಂದೊಂದು ಅದರ ಒಂದೊಂದು ಲಕ್ಷಣಗಳು ಆಯಾಯ ಭಾಗಗಳು ಯಾವ್ದೆಲ್ಲ ಇನ್ವಾಲ್ವ್ ಆಗಿರ್ತದೆ ಆ ಥರ ಇರ್ತದೆ. ಸೊ ಈಗ ಹೊರಗಡೆ ಇರುವ ಕಣಗಳಿಗೆ ಯಾವ ಭಾಗಗಳು ಕಾಂಟ್ಯಾಕ್ಟ್ ಆಗತ್ತೆ ಅಂತಂತ ಭಾಗಗಳಲ್ಲಿ ಲಕ್ಷಣಗಳು ಬರ್ತದೆ. ಫಾರ್ ಎಕ್ಸಾಂಪಲ್ ಕಣ್ಣಿರ್ತದೆ. ಸೊ ಕಣಗಳು ಧೂಳು ಥರ ಏನಾದರೂ ಇದ್ರೆ ಅದು ಕಣ್ಣಿಗೆ ಹೋದ್ರೆ ಕಣ್ಣಲ್ಲಿ ಅಲರ್ಜಿ ಲಕ್ಷಣಗಳು ಕಾಣ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇಲ್ಲ ಮೂಗು, ಮೂಗಿನಿಂದ ನಾವು ಏನಾದರೂ ಒಂದು ಕಣಗಳನ್ನ ಅಥವಾ ಒಂದು ಡಸ್ಟ್ ಏನಾದ್ರು ಶ್ವಾಸ ತಕೊಳ್ಳುವಾಗ ಮೂಗಿನ ಒಳಗಡೆ ಹೋದ್ರೆ ಮೂಗಿನಿಂದ ಅಲರ್ಜಿ ಲಕ್ಷಣಗಳಿಂದ ಅದು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಅಲರ್ಜಿ.
ಸೊ ಫುಡ್ಡಿಂದ ಕೆಲವರಿಗೆ ಅಲರ್ಜಿ ಆಗ್ತಿರ್ಬೋದು, ಅಂಥವರಿಗೆ ಫುಡ್ ತಕೊಂಡಾಗ ಬಾಯಲ್ಲಿ, ಅನ್ನನಾಳದಲ್ಲಿ ಎಲ್ಲ ಅಲರ್ಜಿ ಲಕ್ಷಣಗಳು ಕಾಣಿಸ್ತದೆ. ಅದು ಬಿಟ್ಟು ಸರೌಂಡಲ್ಲಿ ಕಾಂಟ್ಯಾಕ್ಟ್ ಇರೋದು ಚರ್ಮ. ಸೊ ಚರ್ಮದಲ್ಲಿ ಕೂಡ ಅಲರ್ಜಿ ಲಕ್ಷಣಗಳು ಬರ್ತದೆ. ಅಲ್ಲದೆ ನಾವು ತಕೊಂಡಂತ ಶ್ವಾಸ ತಕೊಂಡಂತ ಗಾಳಿಯು ಶ್ವಾಸಕೋಶಕ್ಕೆ ಹೋದಾಗ ಶ್ವಾಸಕೋಶದಲ್ಲಿ ಕೂಡ ಅಲರ್ಜಿ ಲಕ್ಷಣವನ್ನು ಕಾಣಕ್ ಸಿಗ್ತದೆ.
ಓಕೆ, ಈಗ ಈಗ ಅಲರ್ಜಿದು ಲಕ್ಷಣ ಆಲ್ರೆಡಿ ಹೇಳಿದ್ರೆ, ಆದ್ರೆ ಆದ್ರೂ ಕೂಡ ಒಂದು ಒಬ್ಬ ವ್ಯಕ್ತಿಯಲ್ಲಿ ಅಲರ್ಜಿ ಆಗಿದೆ ಅಂತ ಗೊತ್ತಾಗ್ಲಿಕ್ಕೆ ಇರುವಂತಹ ಲಕ್ಷಣಗಳು, ಮುಖ್ಯವಾದ ಕೆಲವು ಲಕ್ಷಣಗಳು ಯಾವ್ದು?
ನಾವೀಗ ಯಾವ್ಯಾವ ಭಾಗಗಳು ಅಲರ್ಜಿಯಿಂದ ಎಫೆಕ್ಟ್ ಆಗತ್ತೆ ಅಂತ ಕಲ್ತ್ವಿ. ಬಟ್ ಇನ್ನು ನೆಕ್ಸ್ಟ್ ಅದರ ಲಕ್ಷಣಗಳಿರ್ತದೆ. ಸೊ ಯಾವ ಯಾವ ಭಾಗಗಳು ಅಲರ್ಜಿಗೆ ಎಕ್ಸ್ಪೋಸ್ ಆಗಿರ್ತದೆ ಅಂತ ಭಾಗಗಳಿಂದ ಒಂದೊಂದು ಸಿಂಪ್ಟಮ್ಸ್ ಬರುತ್ತೆ, ಲಕ್ಷಣಗಳು ಬರ್ತದೆ. ಫಾರ್ ಎಕ್ಸಾಂಪಲ್ ಕಣ್ಣಲ್ಲಿ ಅಲರ್ಜಿ ಆಯ್ತು ಅಂತ ಹೇಳಿದ್ರೆ ಕಣ್ಣು ಕೆಂಪಾಗುವಂಥದ್ದು, ಕಣ್ಣಿನಿಂದ ನೀರು ಬರುವಂಥದ್ದು, ಅಥವಾ ಕಣ್ಣು ಒಂಥರ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದು ಕಣ್ಣಿನಲ್ಲಿ ಆಗುವ ಅಲರ್ಜಿಗಳ ಲಕ್ಷಣಗಳು. ಅದೇ ತರ ಮೂಗಲ್ ಅಲರ್ಜಿ ಆಯ್ತು ಅಂತ ಹೇಳಿದ್ರೆ ಮೂಗು ಒಂಥರ ಬಂದಾದಂಗೆ ಆಗೋದು, ಮೂಗಿನಿಂದ ನೀರು ಬರ್ತಾ ಇರುವಂಥದ್ದು, ಅಥವಾ ಬೆಳಿಗ್ಗೆ ಎದ್ದು ಹಕ್ಷಿ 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 ಅಂತ ಸ್ನೀಸಿಂಗ್ ಮಾಡ್ತಾ ಇರುವಂಥದ್ದು.
ಸೊ ಮೂಗಿನಲ್ಲಿ ತುರಿಕೆ ಕಾಣಿಸುವಂಥದ್ದು, ಇವು ಮೂಗಿನಲ್ಲಿ ಅಲರ್ಜಿ ಆದ್ರೆ ಲಕ್ಷಣಗಳು. ಅದೇ ತರ ಫುಡ್ ಅಲರ್ಜಿ, ಯಾರಿಗೆ ಫುಡ್ ಅಲರ್ಜಿ ಇರ್ತದೆ, ಸೊ ಈಗ ಕೆಲವರಿಗೆ ಮೀನಿನಿಂದ ಅಲರ್ಜಿ ಅಂತ ಅಂದ್ಕೊಳ್ಳಿ. ಸೊ ಊರ್ ಮೀನ್ ತಕೊಂಡ್ರು ಕೂಡಲೇ ಬಾಯಿ ದಪ್ಪ ಆಗೋದು, ಬಾಯಿಯ ಸುತ್ತಲೂ ಸ್ವೆಲ್ಲಿಂಗ್ ಆಗೋದು, ತುಟಿಗಳೆಲ್ಲ ಊದ್ಕೊಳ್ಳೋದು, ಮುಖ ಊದ್ಕೊಳ್ಳೋದು, ನಾಲ್ಗೆ ಊದ್ಕೊಳ್ಳೋದು, ಅದೇ ತರ ಹೊಟ್ಟೆಯಲ್ಲಿ ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆದಂಗೆ ಆಗೋದು, ಹೊಟ್ಟೆ ನೋವು ಬರುವಂಥದ್ದು, ಲೂಸ್ ಮೋಷನ್ ಆಗುವಂಥದ್ದು, ಇದು ಫುಡ್ ಅಲರ್ಜಿಗೆ ಸಂಬಂಧಪಟ್ಟಿದ್ದು. ಅಲ್ಲದೆ ಶ್ವಾಸನಾಳ, ಸೊ ನಾವು ತಗೊಳ್ಳುವಂತ ಯಾವ್ದಾದ್ರು ಧೂಳುಗಳನ್ನ ನಮ್ಗೆ ಅಲರ್ಜಿ ಇತ್ತು ಅಂತ ಹೇಳಿದ್ರೆ ಶ್ವಾಸ ಜಾಸ್ತಿಯಾಗಿ ತಕೊಂಡಾಗ ಆ ಧೂಳುಗಳೆಲ್ಲ ಶ್ವಾಸಕೋಶಕ್ಕೆ ಹೋಗಿ ಕಾಂಟ್ಯಾಕ್ಟ್ ಆಗುತ್ತೆ. ಅವಾಗ ನಾವು ಉಬ್ಬಸ ಅಂತ ಹೇಳ್ತೀವಿ. ಸೊ ಅಂಥವರು ದಮ್ ಕಟ್ಟಿದಂಗೆ ಬರ್ತಾರೆ, ಕೆಮ್ಮು ಅಂತ ಬರ್ತಾರೆ, ಮತ್ತೆ ಶ್ವಾಸ ತಗೊಳ್ಳುವಾಗ ಸೌಂಡ್ ಬರ್ತದೆ, ಗುಯ್ ಗುಯ್ ಅಂತ ವೀಸಿಂಗ್ ಬಂದಂಗೆ ಬರ್ತದೆ. ಸೊ ಇದಕ್ಕೆ ಉಬ್ಬಸ ಅಂತ ಹೇಳ್ತೀವಿ. ಉಬ್ಬಸ ಕೂಡ ಹೆಚ್ಚಿನ ಸಲ ಅಲರ್ಜಿಯಿಂದನೇ ಆಗುವಂಥದ್ದು.
ಅಲರ್ಜಿ,
ಅಲ್ಲದೆ ಚರ್ಮದ ರಿಲೇಟೆಡ್ ಅಲರ್ಜಿ ಆಯ್ತು ಅಂತ ಹೇಳಿದ್ರೆ, ಸೊ ಯಾವಾಗ ಅವರು ಅಲರ್ಜಿ ಇರುವಂತ ಪದಾರ್ಥಗಳು ಚರ್ಮದಲ್ಲಿ ಕಾಂಟ್ಯಾಕ್ಟ್ ಆಗುತ್ತೆ, ಆವಾಗ ಫುಲ್ ಚರ್ಮ ಕೆಂಪಾದಂಗೆ ಆಗೋದು, ತುರಿಗೆ ಕಾಣುವಂಥದ್ದಾಗೋದು, ಇಲ್ಲ ಚರ್ಮ ಸ್ವಲ್ಪ ದಪ್ಪ ಆಗ್ತದೆ, ರ್ಯಾಷಸ್ ಬಂದಂಗೆ ಆಗುತ್ತೆ, ಕೆಂಪಾಗಿ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ತುರಿಕೆ, ಹ್ಮ್
ಸೊ ಅದು ಚರ್ಮದ ಅಲರ್ಜಿ ಅಂತ ಹೇಳಿ. ಸೊ ಈಗ ಹೇಗೆ ಒಂದು ಗಾದೆ ಇರ್ತದಲ್ಲ, ದೇವನೊಂದೇ ನಾಮ ಹಲವು ಅಂತ.
ಹೌದು, ಬೇರೆ ಬೇರೆ
ಸೊ ಅಲರ್ಜಿ ಒಂದಿರ್ತದೆ, ಅದು ಒಂದೊಂದು ಬೇರೆ ಬೇರೆ ಕಡೆಗೆ ಹೋದಾಗ ಅದರ ಲಕ್ಷಣಗಳು ಬೇರೆ ಬೇರೆ ಆಗಿರ್ತದೆ.
ಬೇರೆ ಬೇರೆ. ಆದ್ರೆ ಈಗ ಚರ್ಮದ ನಮ್ಗೆ ಗೊತ್ತಿರೋ ಪ್ರಕಾರ ಚರ್ಮದಲ್ಲಿ ಆಗುವಂತ ಅಲರ್ಜಿಗಳು ಒಬ್ರಿಂದ ಒಬ್ರಿಗೆ ಹರಡ್ತದೆ ಅಂತ. ಅದೇ ರೀತಿ ಬೇರೆ ಅಲರ್ಜಿಗಳಿಂದ ಒಬ್ರಿಂದ ಒಬ್ರಿಗೆ ಹರಡ್ಬೋದಾ?
ಹಾ, ಸೊ
ವಂಶ ಪಾರಂಪರ್ಯವಾಗಿ ಬರ್ತದೆ, ಆದ್ರೆ ಹರಡುದು
ಸೊ ಒಂದು ಎರಡು ಟರ್ಮ್ ಇರ್ತದಮ್ಮ, ಒಂದು ಇನ್ಫೆಕ್ಷನ್, ಒಂದೊಂದು ಅಲರ್ಜಿ, ಎರಡು ಬೇರೆ ಬೇರೆ. ಸೊ ಚರ್ಮ ಅದೊಂದು ಡಿಪಾರ್ಟ್ಮೆಂಟೇ ಸಪ್ರೇಟ್ ಆಕ್ಚುಲಿ. ಸೊ ಚರ್ಮದ ಕಾಯಿಲೆಗಳಲ್ಲಿ ಸುಮಾರು ವಿಧಾನಗಳಿರ್ತವೆ, ವಿಧ ವಿಧವಾದಂಥ ಒಂದು ಕಾಯಿಲೆಗಳಿರ್ತವೆ. ಹರಡುವಂಥ ಕಾಯಿಲೆ ಇದ್ರೆ ಅದಕ್ಕೆ ಇನ್ಫೆಕ್ಷನ್ಸ್ ಅಂತ ಹೇಳ್ತಾರೆ. ಸೊ ಕೆಲವು ಟೈಮ್ ಫಂಗಲ್, ಈ ನಾವು ಹುಳಕಜ್ಜಿ ಆಗಿತ್ತು ಅಂತ ಕೇಳಿದ್ರೆ, ಹುಳಕಜ್ಜಿ ಆಯ್ತು ಅಂತ ಹೇಳಿ ರೌಂಡ್ ಆಗಿ ರಿಂಗ್ ವಾಮ್ ಅಂತ ಹೇಳ್ತಾರೆ, ಅದು ಹರಡುವಂತ ಕಾಯಿಲೆ.
ಗೊತ್ತಾಯ್ತು. ಹಾ, ರೌಂಡ್ ಆಗಿ ಬಿಡೋಣ
ಅದರಲ್ಲೂ ಸಿಂಪ್ಟಮ್ಸ್ ಸೇಮ್ ಇರುತ್ತೆ, ತುರಿಸ್ತಾರೆ, ಕೆಂಪಾಗತ್ತೆ, ಬಟ್ ಅದು ಅಲರ್ಜಿಯಿಂದ ಬಂದಿರೋದಲ್ಲ, ಅದು ಫಂಗಸ್ ಇನ್ಫೆಕ್ಷನ್ ಇಂದಾಗಿ ಬಂದಿಂತದ್ದು.
ಬಂತೆ
ಸೊ ಅದು ಬೇರೆ, ಅದು ಹರಡ್ತದೆ. ಅಲರ್ಜಿ ಹರಡುದಿಲ್ಲ, ಕೆಂಪಾಗತ್ತೆ, ಅವ್ರಿಗೆ ತುರಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಒಬ್ರಿಂದ ಇನ್ನೊಬ್ರಿಗೆ ಹರಡುದಿಲ್ಲ, ಆದರೆ ಇವರು ಇವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಪಾಸ್ ಔಟ್ ಮಾಡ್ತಾರೆ.
ವಂಶ ಪಾರ
ವಂಶ ಪಾರಂಪರ್ಯವಾಗಿ ಹರಡ್ತದೆ, ಬಟ್ ಒಬ್ರಿಂದ ಇನ್ನೊಬ್ರಿಗೆ ಹರಡುದಿಲ್ಲ.
ಹರಡುದಿಲ್ಲ, ಯಾಕಂದ್ರೆ ಅವರ ಒಂದು ಫ್ಯಾಮಿಲಿಯಲ್ಲಿ ಮಾತ್ರ ತಿರುಗಾಡ್ತಿರ್ತದೆ ಮಾತ್.
ಆ ಅವ್ರ ಫ್ಯಾಮಿಲಿಯಲ್ಲಿ ತಿರುಗ್ತಾ ಇರ್ತದೆ, ಒಂದೊಂದು ಫ್ಯಾಮಿಲಿ ಒಂದೊಂದು ಉಪದ್ರ ಇರ್ತದಲ್ಲ, ಅದೇ ತರ ಹೆಚ್ಚಿನ ಕಡೆ ಅಲರ್ಜಿ ಒಂದೊಂದು.
ಓಕೆ, ಆ ರೀತಿ ಅವರಿಗೆ ಮಾತ್ರ ಬರುವಂಥದ್ದು. ಡಾಕ್ಟರ್, ಈಗ ಈ ಎಲ್ಲ ಅಲರ್ಜಿಗಳಿಗೆ ಪರೀಕ್ಷೆಗಳು ಯಾವ್ಯಾವ ರೀತಿ ಆಗಿರುತ್ತೆ?
ಹಾ, ಸೊ ಫಸ್ಟು ಬರುವಾಗ ಅವರು ಅದರದ ಲಕ್ಷಣಗಳು ಹೇಳ್ತಾವ ಅಂತ ಹೇಳಿದ್ರೆ, ಒಂದು ಕಾರಣ ಇರ್ತದೆ. ಅಲರ್ಜಿ ಆಗ್ಬೇಕಂತ ಹೇಳಿದ್ರೆ ಅದು ಯಾವುದೋ ಒಂದು ಕಣದಿಂದ ಆಗಿರ್ತದೆ, ಅದಕ್ಕೆ ನಾವು ಅಲರ್ಜನ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಾನು ಇಲ್ಲಿ ಕಾರ್ಪೆಟ್ ಇದೆ, ಇಲ್ಲಿ ಕಾರ್ಪೆಟ್ ಇರೋ ಧೂಳಿಗೆ ನಾನು ಅಲರ್ಜಿ ಆಯ್ತಂತ ಹೇಳಿದ್ರೆ, ಸೊ ನನಗೆ ಈ ಧೂಳು ಬಂದ ಕೂಡಲೇ ನನಗೆ ಮೂಗಲ್ ಅಲರ್ಜಿ ಇದ್ರೆ ನಾನು ಹಕ್ಷಿ ಹಕ್ಷಿ ಅಂತ ಹೇಳ್ತೇನೆ, ಮೂಗಲ್ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ನಂಗೆ ಉಬ್ಬಸ ತರ ಇತ್ತು ಅಂತ ಹೇಳಿ ದಮ್ ಕಟ್ಟಿದಾಗೆ ವೀ. ಸೊ ಈ ಪರ್ಟಿಕ್ಯುಲರ್ ಸಿಂಪ್ಟಮ್ಸ್ ಹೇಳ್ತಾರೆ ಅವ್ರು, ನನಗೆ ಇದು ಇದು ಬಂದಾವಾಗ ಮಾತ್ರ ನಂಗೆ ಈ ತರ ಲಕ್ಷಣಗಳು ಕಾಣಿಸ್ತದೆ ಅಂತ ಹೇಳಿದ್ರೆ ಅದು ಯಾವುದೋ ಇಂದ ಅವರಿಗೆ ಅಲರ್ಜಿ ಆಗ್ತಿದೆ ಅಂತ ಲೆಕ್ಕ. ಇಲ್ಲ ಕೆಲವರಿಗೆ ಕೋಲ್ಡ್ ಅಲರ್ಜಿ, ಸಡನ್ ವಾತಾವರಣ ಚೇಂಜ್ ಆಯ್ತು, ಸ್ವಲ್ಪ ಜಾಸ್ತಿ ಕೋಲ್ಡ್ ಆಯ್ತು, ಒಂದೊಂದೇ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಇಲ್ಲ ಕೆಲವರಿಗೆ ಬೆಡ್ಶೀಟ್ ಧೂಳಿಂದ ಅಲರ್ಜಿ ಆಗಿರುತ್ತೆ. ಬೆಡ್ಶೀಟ್ ಮನೇಲಿ ಹೀಗೆ ಟಪ್ ಅಂತ ಇದು ಮಾಡ್ತಾರೆ, ಅಲ್ಲಿಂದ ಮೂಗಿ ಹೋಗ್ತಾರೆ, ಮೂಗಿನಿಂದ ಮತ್ತೆ ಸ್ಟಾರ್ಟ್ ಆಗ್ತದೆ ಹಚ್ಚಿ ಬರ್ಲಿಕ್ಕೆ, ಡಸ್ಟ್ ಅಲರ್ಜಿ ಅಂತ ಹೇಳ್ತೀವಿ.
ಡಸ್ಟ್ ಅಲರ್ಜಿ.
ಕೆಲವರು ಫ್ಯಾನ್ ಅಲ್ಲಿರೋ ಧೂಳಿಗೆ ಆಗೋದಿಲ್ಲ. ಸೊ ಈ ಅಂತ ಫ್ಯಾನ್ ಅಂದ ಅಂದ್ರೆ ಫ್ಯಾನ್ ಧೂಳಿಗೆ ಮುಖ. ಸೊ ಈ ತರ ಒಂದು ಹಿಸ್ಟ್ರಿ ಕೊಡ್ತಾರೆ, ನಂಗೆ ಡಸ್ಟ್ ತಕೊಂಡ್ರು ಕೂಡಲೇ ನಂಗೆ ಈ ತರ ಸ್ಟಾರ್ಟ್ ಆಗಿ ಅವಾಗ ಗೊತ್ತಾಗುತ್ತೆ ಅದು ಅಲರ್ಜನ್ ಇರುತ್ತೆ. ಅಲರ್ಜನ್ ಅಂತ ಹೇಳಿದ್ರೆ ಯಾವುದರಿಂದ ಅಲರ್ಜಿ ಆಗುತ್ತೆ ಅದಕ್ಕೆ ಅಲರ್ಜನ್ ಅಂತ ಹೇಳ್ತೀವಿ. ಸೊ ಒಂದು ಫಸ್ಟ್ ಪರ್ಟಿಕ್ಯುಲರ್ ಅವರೇ ಹೇಳ್ತಾರೆ ನಂಗೆ ಧೂಳಿನಿಂದ ಅಥವಾ. ಸೊ ಅದಕ್ಕೆ ಎಕ್ಸ್ಪೋಸ್ ಆದಾಗ ಇವರಿಗೆ ಸಿಂಪ್ಟಮ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಹಿಸ್ಟ್ರಿ ಬೇಸಿಸ್ ಮೇಲೆ ಓಕೆ ಇದು ಅಲರ್ಜಿ ತರ ಇರ್ಬೋದು ಅಂತ ಗೊತ್ತಾಗುತ್ತೆ. ಅದಾದ ಮೇಲೆ ನೀವು ಹೆಚ್ಚಿನ ಕಡೆ ನೋಡಿರ್ಬೋದು, ಒಂದೆರಡು ಮೂರು ಬ್ಲಡ್ ಟೆಸ್ಟ್ ಅಂತೆಲ್ಲ ಮಾಡ್ತಾರೆ. ಅದ್ಯಾವುದು ಸ್ಪೆಸಿಫಿಕ್ ಇರುವುದಿಲ್ಲ, ಅಂದ್ರೆ ಇದು ಇತ್ತು ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಅಲರ್ಜಿ ಅಂತ ಹೇಳಲಿಕ್ಕಾಗೋದಿಲ್ಲ, ಬಟ್ ಒಂದು ಕ್ಲೂ ಕೊಡ್ತದೆ ಅಲರ್ಜಿ ಆಗಿರ್ಬೋದು ಅಂತ. ಸೊ ಬ್ಲಡ್ ಟೆಸ್ಟ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ. ಅದರಲ್ಲಿ ಈಸ್ನೋಫಿಲ್ಸ್ ಅಂತ ಏನ್ ಹೇಳ್ತೀವಿ, ಅದು ಯಾವ್ದ್ರಲ್ಲಿ ಜಾಸ್ತಿ ಆಗುತ್ತೆ, ಯಾವ ಪೇಷಂಟ್ ಅಲ್ಲಿ ಜಾಸ್ತಿ ಅಂತವರಿಗೆ ಅಲರ್ಜಿ ಇದೆ ಅಂತ ಹೇಳ್ತೀವಿ. ಇಲ್ಲ ಇನ್ನೊಂದು ಆಂಟಿಬಾಡೀಸ್ ಇರುತ್ತೆ I G E ಅಂತ. ಸೊ ಅದು ಯಾರಲ್ಲಿ ಜಾಸ್ತಿ ಆಗಿರುತ್ತೆ ಅಂತವರಲ್ಲಿ ನಾವು ಅಲರ್ಜಿ ಜಾಸ್ತಿ ಇದೆ ಅಂತ ಅನ್ಕೊಳ್ಳಿ. ಸೊ ಇವು ಯಾವುದು ಸ್ಪೆಸಿಫಿಕ್ ಅಲ್ಲ, ಅಂದ್ರೆ ಜಾಸ್ತಿ ಇದ್ದು ಕೂಡಲೇ ಅವ್ರಿಗೆ ಅಲರ್ಜಿ ಅಂತ ಹೇಳುದಿಲ್ಲ, ಬಟ್ ಒಂದು ಕ್ಲೂ ಕೊಡ್ತದೆ ಅಲರ್ಜಿ ಇದ್ದಿರ್ಬೋದು ಅಂತ. ಬಟ್ ಡೆಫಿನೆಟಿವ್ ಟೆಸ್ಟ್ ಅಂತ ಹೇಳಿದ್ರೆ ನಿಮ್ಗೆ ಯಾವುದರಿಂದ ಅಲರ್ಜಿ ಆಗಿದೆ ಅಂತ ಗೊತ್ತಾಗ್ಬೇಕು. ಸುಮ್ಮನೆ ಧೂಳು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಧೂಳಲ್ಲಿ ಸುಮಾರು ಸುಮಾರು ಕಣಗಳೆಲ್ಲ ಇರ್ತವೆ. ಸೊ ಅದಕ್ಕೆ ನಾವು ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತ ಹೇಳ್ತೀವಿ. ಅಂದ್ರೆ ನಾವು ಒಂದೊಂದು ಅಲರ್ಜನ್ ಅನ್ನ ಚರ್ಮದ ಮೇಲೆ ಇಟ್ಟು ಒಂದು ಚಿಕ್ಕ ನೀಡ್ ಸೂಜಿ ತಕೊಂಡು ಅದನ್ನ ಪ್ರಿಕ್ ಮಾಡ್ತೀವಿ. ಸೊ ಆವಾಗ ಆ ಇಡೀ ಚರ್ಮ ಅಂತ ಹೇಳೋದು ಆಯಾ ಕಣಗಳಿಗೆ ರಿಯಾಕ್ಷನ್ಸ್ ಕೊಡುತ್ತೆ. ಸೊ ಯಾವ ಕಣಕ್ಕೆ ರಿಯಾಕ್ಷನ್ ಆಗಿದೆ ಅದರ ಬೇಸಿಸ್ ಮೇಲೆ ಇವರಿಗೆ ಈ ತರದೆಲ್ಲ ಅಲರ್ಜಿ ಇದೆ ಅಂತ ಲಿಸ್ಟ್ ಕೊಡ್ತೀವಿ. ಸೊ ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತ ಹೇಳಿದ್ರೆ ನಿಮ್ಗೆ ಯಾವುದರಿಂದ ಅಲರ್ಜಿ ಇದೆ, ಸೊ ಅದು ಕನ್ಫರ್ಮ್ ಮಾಡುತ್ತೆ ಅಲರ್ಜಿ ಉಂಟಾ ಇಲ್ವಾ ಅಂತ. ಎರಡನೇದು ಯಾವ್ದು ಯಾವ್ದ್ರಿಂದ ಅಲರ್ಜಿ ಇದೆ ಅಂತ ಹೇಳಿ ಗೊತ್ತಾಗತ್ತೆ. ಸೊ ಅಂಥದನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಅದು ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತ. ಇನ್ನೊಂದು ಪ್ಯಾಚ್ ಟೆಸ್ಟ್ ಅಂತ ಇದೆ. ಅಂದ್ರೆ ಒಂದೊಂದು ಕಣದ ಒಂದೊಂದು ಪ್ಯಾಚ್ ಮಾಡಿರ್ತಾರೆ, ಈ ಬ್ಯಾಂಡೆಡ್ ಹಾಕ್ತಾರಲ್ಲ ಚರ್ಮಕ್ಕೆ, ಅದೇ ತರ ಒಂದೊಂದು ಪ್ಯಾಚ್ ತರ ಇರ್ತದೆ. ಸೊ ಈಗ ನಿಮ್ಗೊಂದು ಹತ್ತು ಅಲರ್ಜನ್ ಟೆಸ್ಟ್ ಮಾಡ್ಬೇಕಂದ್ರೆ ಹತ್ತು ಪ್ಯಾಚ್ ಇರ್ತದೆ. ಒಂದ್ ಪ್ಯಾಚ್ ಅಲ್ಲಿ ಹತ್ತು ಕಣಗಳನ್ನು ಹಾಕಿರ್ತಾರೆ, ಅದನ್ನ ಅಂಟಿಸ್ತಾರೆ ಅಂಟಿಸ್ತಾರೆ ಇಲ್ಲಿಗೆ ಬೆನ್ನಿಗೆ ಅಥವಾ ಕೈಗೆ ಅಂಟಿಸ್ತೀವಿ. ಸೊ ನಾರ್ಮಲ್ ಆಗಿ ಬೆನ್ನಿಗೆ ಅಂಟಿಸುವಂಥದ್ದು ಅಂಟಿಸಿ ಒಂದ್ ಎರಡು ದಿವಸ ಅಥವಾ ಮೂರು ದಿವಸ ಆದ್ಮೇಲೆ ವಾಪಸ್ ಕರೆಸ್ತೀವಿ, ಆ ಪ್ಯಾಚ್ ಅನ್ನ ತೆಗಿತೀವಿ. ಯಾವ್ದಕ್ಕೆ ಅಲರ್ಜಿ ಇದೆ ನೀವು ಅದಕ್ಕೆ ರಿಯಾಕ್ಷನ್ಸ್ ಮಾಡಿರ್ತೀರಿ. ಸೊ ಇದಕ್ಕೆ ಪ್ಯಾಚ್ ಟೆಸ್ಟ್ ಅಂತ ಹೇಳಿ. ಸೊ ಇವೆರಡು ಕನ್ಫರ್ಮ್ ಆಗಿ ಹೇಳುತ್ತೆ ನಿಮ್ಗೆ ಅಲರ್ಜಿ ಉಂಟಾ ಇಲ್ವಾ, ಇದ್ರೆ ಯಾವ್ದ್ರಿಂದ ಅಂತ. ಸೊ ಕೆಲವರಿಗೆ ಚರ್ಮದಲ್ಲಿ ಸಿಕ್ಕಾಪಟ್ಟೆ ಅಲರ್ಜಿ ಇರ್ತದೆ, ನಮ್ಗೆ ಈ ಸೂಜಿ ಪ್ರಿಕ್ ಮಾಡ್ಲಿಕ್ಕೂ ಆಗೋದಿಲ್ಲ, ಪ್ಯಾಚ್ ಹಾಕ್ಲಿಕ್ಕೂ ಆಗೋದಿಲ್ಲ. ಅಂಥವರಲ್ಲಿ ಬ್ಲಡ್ ಟೆಸ್ಟ್ ಅಂತ ಇರುತ್ತೆ, ರಾಸ್ಟ್ ಟೆಸ್ಟ್ ಅಂತ ಇರ್ತದೆ. ಅದರಲ್ಲಿ ಯಾವ್ದ್ಯಾವ್ದಕ್ಕೆ ನೀವು ಅಲರ್ಜಿ ಪಾರ್ಟಿಕಲ್ಲಿಗೆ ನೀವು ರಿಯಾಕ್ಷನ್ಸ್ ಆಗಿದ್ದೀರಿ ಅಂತೇಳಿ ಒಂದು ಲಿಸ್ಟ್ ಬರುತ್ತೆ. ಸೊ ಅದ್ರ ಬೇಸಿಸ್ ಮೇಲೆ ಇವರಿಗೆ ಅಲರ್ಜಿ ಉಂಟಾ ಇಲ್ವಾ, ಇದ್ರೆ ಯಾವ್ದ್ರಿಂದ ಅಂತೇಳಿ ನಮ್ಗೆ ಒಂದು ಐಡಿಯಾ ಸಿಗುತ್ತೆ.
ಓಕೆ ಸರ್, ನಾವು ಇಷ್ಟೊತ್ತಂದ್ರೆ ಈಗ ಅಲರ್ಜಿಯ ಬಗ್ಗೆ ಅದರ ಪರೀಕ್ಷೆಗಳ ಬಗ್ಗೆ ಮಾತಾಡಿದ್ದು. ಒಂದು ಬ್ರೇಕ್ ಅಂತ ತಗೊಂಡು ಮತ್ತೆ ಕಂಟಿನ್ಯೂ ಮಾಡೋಣ.
ಎಸ್,
ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.
ವಿರಾಮದ ಬಳಿಕ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ನಾವು ಬ್ರೇಕ್ಗಿಂತ ಮೊದಲು ಅಲರ್ಜಿ ಅಂದ್ರೆ ಏನು, ಅದರ ಯಾವ ರೀತಿ ಅದನ್ನ ಪರೀಕ್ಷೆಗಳಿದೆ, ಲಕ್ಷಣಗಳಿದೆ ಅಂತ ತಿಳ್ಕೊಂಡ್ವಿ.
ಹ್ಮ್
ಈಗ ಅಲರ್ಜಿಯನ್ನು ಗುಣಪಡಿಸ್ಬೋದಾ?
ಆಕ್ಚುಲಿ ಅಲರ್ಜಿಗೆ ಪರ್ಟಿಕ್ಯುಲರ್ ಆಗಿ ಪರ್ಮನೆಂಟ್ ಕ್ಯೂರ್ ಅಂತ ಟ್ರೀಟ್ಮೆಂಟ್ ಅಂತ ಇರಲ್ಲ. ಸೊ ಇದು ಹೆಂಗೋ ವಂಶ ಪಾರಂಪರ್ಯವಾಗಿ ಬರ್ತಾ ಇರ್ತದೆ, ಸೊ ಅದು ಕಂಟಿನ್ಯೂ ಆಗತ್ತೆ.
ಅಂದ್ರೆ ಅವ್ರ ಜೊತೆ ಅದು ಕೊನೆವರೆಗೂ ಅಲರ್ಜಿ ಅನ್ನೋದು ಇರುತ್ತೆ.
ಇಲ್ಲ, ಆಕ್ಚುಲಿ ಈಗ ಯಾರು ಚಿಕ್ಕ ಮಕ್ಕಳಲ್ಲಿ ಈಗ ಅಲರ್ಜಿ ಬಂತಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ಏಜ್ ಆಗ್ತಾ ಏಜ್ ಆಗ್ತಾ ಒಂದು ಹದಿನೈದು ಹದಿನೆಂಟು ವರ್ಷ ಆದ್ಮೇಲೆ ಸ್ವಲ್ಪ ಕಡಿಮೆ ಆಗತ್ತೆ. ಮತ್ತೆ ಒಬ್ರಿಗೆ ಒಂದೇ ತರ ಅಲರ್ಜಿನೂ ಇರ್ಬೇಕಂತ ಇರುದಿಲ್ಲ. ಒಂದೊಂದು ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಒಂದೊಂದು, ಒಬ್ರಲ್ಲಿ ಮೂಗಲ್ ಅಲರ್ಜಿ ಇದ್ರೆ ಇನ್ನೊಬ್ರಿಗೆ ಉಬ್ಬಸ ಬಂದಿರ್ಬೋದು, ಆ ತರ. ಇಲ್ಲ ಚಿಕ್ಕವ್ರು ಇರುವಾಗ ಅವರಿಗೆ ಮೂಗಲ್ಲಿ ನೀರ್ ಬಂದಿರ್ತದೆ, ಸ್ವಲ್ಪ ಸೀಸನ್ ಚೇಂಜ್ ಆಗ ಹಕ್ಷಿ ಹಕ್ಷಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ದೊಡ್ಡವ್ರು ಆಗ್ತಾ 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 ವೀಸಿಂಗ್ ಬರೋದು, ಉಬ್ಬಸ ಆಗಿ ಟರ್ನ್ ಆಗೋದು, ಹಿಂಗೂ ಆಗ್ಬೋದು. ಸೊ ಒಂದೇ ಪೇಷಂಟ್ ಅಲ್ಲಿ ಫಸ್ಟಿಗೆ ಒಂಥರ ಇರ್ತದೆ, ಕ್ರಮೇಣ ಕ್ರಮೇಣ ಬೇರೆ ತರನೂ ಆಗಿರ್ಬೋದು. ಸೊ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಯಾವುದರಿಂದ ನಿಮ್ಗೆ ಪ್ರಾಬ್ಲಮ್ ಆಗ್ತಿದೆ ಅದನ್ನ ಟ್ರೀಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಉಬ್ಬಸ ಆಗಿ ಬಂತಂತ ಹೇಳಿದ್ರೆ ಇನ್ನೆಲ್ಲರ ಒಂದು ತಕೊಳ್ಬೇಕಾಗ್ತದೆ. But best treatment for allergy ಅಂತ ಹೇಳಿದ್ರೆ ಯಾವುದರಿಂದ ಅಲರ್ಜಿ ಅಂತ ಗೊತ್ತು ಮಾಡ್ಕೊಳ್ಬೇಕು ಫಸ್ಟಿಗೆ. ಸಿಂಪ್ಟಮ್ಸ್ ಗೊತ್ತಾಯ್ತು, ಕಣ್ಣಲ್ಲಿ ನೀರು ಬರೋದು, ಮೂಗಲ್ಲಿ ನೀರು ಬರೋದು, ಹಕ್ಷಿ ಬರೋದು, ದಮ್ ಕಟ್ಟುವಂಥದ್ದು. ಸೊ ಅದಾದ್ಮೇಲೆ ನಾವು ಸ್ಕಿನ್ ಪ್ರಿಕ್ ಟೆಸ್ಟ್ ಮಾಡ್ತೀವಿ. ಚರ್ಮದಲ್ಲಿ ಸ್ಕಿನ್ ಪ್ರಿಕ್ ಟೆಸ್ಟ್ ಮಾಡ್ಬೋದು, ಇಲ್ಲ ಪ್ಯಾಚ್ ಟೆಸ್ಟ್ ಮಾಡ್ಬೋದು, ಇಲ್ಲ ಬ್ಲಡ್ ಟೆಸ್ಟ್ ಮಾಡಿ ಯಾವುದರಿಂದ ಅಲರ್ಜಿ ಅಂತೇಳಿ ಗೊತ್ತು ಮಾಡ್ಕೊಳ್ಬೇಕು. ಯಾವುದರಿಂದ ಅಲರ್ಜಿ ಅಂತ ಗೊತ್ತು ಮಾಡ್ಕೊಂಡ್ಮೇಲೆ the best treatment ಅಂತ ಹೇಳಿದ್ರೆ ಅದರಿಂದ ದೂರ ಉಳಿಯೋದು. ಹೆಂಗ್ ದೂರ ಉಳಿಲಿಕ್ಕೂ? ಎಲ್ಲ ಟೈಮ್ ನಾವು ದೂರ ಉಳಿಲಿಕ್ಕೆ ಆಗತ್ತಾ? ಆಗಲ್ಲ. ಫಾರ್ ಎಕ್ಸಾಂಪಲ್ ಡಸ್ಟ್ ಅಲರ್ಜಿ ಅಂತ ಹೇಳಿದ್ರಿ. ಡಸ್ಟ್ ಅಲರ್ಜಿ ಅಂದ್ರೆ ಎಕ್ಸಾಕ್ಟ್ ಆಗಿ ಡಸ್ಟಿಗೆ ನೀವು ಅಲರ್ಜಿ ಆಗಿರೋದಿಲ್ಲ, ಅಲ್ಲಿರುವಂತ ಕಣದಲ್ಲಿ ಇನ್ನೊಂದು ಬೇರೆ ಏನೋ ತಾಕೊಂಡಿರ್ತದೆ, ಅದರಿಂದ ಅಲರ್ಜಿ ಆಗಿರ್ತದೆ. For example most common house dust mite ಅಂತ, ಅದು ಒಂದು ಜೀವಿ ಹೌಸ್ ಡಸ್ಟ್ ಮೈಟ್ ಅಂತ, ಕಣ್ಣಿಗೆ ಕಾಣಿಸೋದಿಲ್ಲ ಬಟ್ ಮನೇಲೆಲ್ಲ ಇರ್ತದೆ. ಅದು ಈ ಕಾರ್ಪೆಟ್ ಮೇಲ್ಗಡೆ ಇರ್ತದೆ, ಕರ್ಟನ್ಸ್ ಹತ್ತತ್ರ ಇರ್ತದೆ, ಇಲ್ಲ ಫ್ಯಾನ್ ಅಲ್ಲಿ ಇರುವಂತ ಧೂಳಿನ ಮೇಲ್ಗಡೆ ಇರ್ತದೆ, ಇಲ್ಲ ನೆಲದಲ್ಲಿ ಇರ್ತದೆ. ಸೊ ಅದು ಆಕ್ಚುಲಿ ಅದಕ್ಕೆ ನೀವು ಅಲರ್ಜಿ ಆಗಿರ್ತೀರಿ. ಅವಾಗ ಸಿಂಪ್ಟಮ್ಸ್ ಹೆಂಗಿರುತ್ತೆ, ಮನೆ ಒಳಗಡೆ ಇರುವಾಗ ಅಥವಾ ಬೆಳಿಗ್ಗೆ ಕಾರ್ಪೆಟ್ ಇದ್ ಮಾಡುವಾಗ ಅಥವಾ ಮನ್ಕೊಂಡು ಏಳುವಾಗ ನಂಗೆ ಸಿಂಪ್ಟಮ್ಸ್ ಬರ್ತದೆ. ಬಟ್ ಮನೆ ಹೊರಗಡೆ ನಾನು ತಿರ್ಗ್ಲಿಕ್ಕೆ ಹೋದಾಗ ನಂಗೆ ಆರಾಮಿರ್ತೀನಿ, ಏನ್ ತೊಂದರೆ ಇಲ್ಲ. ಅವಾಗ ಅರ್ಥ ಎಂತ, ಮನೆ ಒಳಗಡೆ ಇರುವಂತ ಧೂಳಿಗೆ ನೀವು ಅಲರ್ಜಿ ಆಗಿರ್ತೀರಿ. ಸೊ ಅವಾಗ ನಾವು ಹೆಂಗ್ ಅವಾಯ್ಡ್ ಮಾಡ್ಬೋದು? ಮೋಸ್ಟ್ ಕಾಮನ್ ಆಗಿ ಬೆಡ್ಶೀಟ್ ಅನ್ನ ಮತ್ತೆ ದಿಂಬಿನ ಕವರ್ ಅನ್ನ ಕರೆಕ್ಟ್ ಆಗಿ ರೆಗ್ಯುಲರ್ ಆಗಿ ನೀವು ಬಿಸಿನೀರಿಗೆ ಹಾಕಿ ಕ್ಲೀನ್ ಮಾಡಿ ಸೂರ್ಯನ ಬೆಳಕಿಗೆ ಹಾಕ್ಬೇಕು. ಎರಡನೇದು ಅಂತ ಹೇಳಿದ್ರೆ ಮನೇಲಿ ಗುಡ್ಸುವಾಗ ಸ್ವಲ್ಪ ನೀವು ದೂರ ಉಳಿಬೋದು. ಇಲ್ಲ ನಿಮಗೆ ಗುಡ್ಸ್ಬೇಕಾದಂತ ಅನಿವಾರ್ಯ ಬಂದ್ರೆ ವ್ಯಾಕ್ಯೂಮ್ ಯೂಸ್ ಮಾಡ್ಬೋದು. ಸೊ ವ್ಯಾಕ್ಯೂಮ್ ಕ್ಲೀನರ್ ಯೂಸ್ ಮಾಡಿ ಇದು ಮಾಡ್ಬೋದು. ಇಲ್ಲ ನೀವೇ ಗುಡ್ಸ್ಬೇಕು, ವ್ಯಾಕ್ಯೂಮ್ ಆಗಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಟವಲ್ ಅನ್ನ ಮೂಗಿಗೆ ಬಾಯಿಗೆ ಕವರ್ ಮಾಡುವಂಥದ್ದು, ಸೊ ಅಟ್ಲೀಸ್ಟ್ ಒಂದು ಮಾಸ್ಕ್ ಹಾಕೊಂಡು ಗುಡ್ಸುವಂಥದ್ದು, ಈ ತರ ಏನಾದ್ರು ಮಾಡ್ಬೋದು. ಫ್ಯಾನ್ ಅನ್ನ ರೆಗ್ಯುಲರ್ ಆಗಿ ಕ್ಲೀನ್ ಮಾಡಿರ್ಬೇಕು. ಸೊ ಫ್ಯಾನಿನ ಗಾಳಿಗೆ ಅಲರ್ಜಿ ಆಗಿರೋದಿಲ್ಲ, ಫ್ಯಾನ್ ಮೇಲ್ಗಡೆ ಇರೋ ಧೂಳಿಗೆ ಅಲರ್ಜಿ ಆಗಿರೋ. ಸೊ ಆ ಫ್ಯಾನ್ ಅನ್ನ ರೆಗ್ಯುಲರ್ ಆಗಿ ಕ್ಲೀನ್ ಮಾಡಿಕೊಂಡು ಶುಚಿತ್ವವಾಗಿ ಇಟ್ಕೊಂಡ್ರೆ ಮನೆ ಒಳಗಡೆ ಇರುವಂತ ಧೂಳನ್ನ ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಆಗ್ತದೆ.
ಸೊ ಇದು ಅವಾಯ್ಡೆನ್ಸ್. ಇನ್ನು ಕೆಲವರು ಏನಾಗಿರ್ತದೆ, ಮನೆಯಲ್ಲಿರುವ ಬೆಕ್ಕಿನ ರುಳಿಗೆ ಅಲರ್ಜಿ ಆಗಿರ್ತದೆ. ಸೊ ಬೆಕ್ಕಿನ ಹತ್ರ ಮಾತಾಡಿದ ಕೂಡಲೇ ಅದು ಸ್ಟಾರ್ಟ್ ಆಗ್ತದೆ ಸಿಂಪ್ಟಮ್ಸ್. ಇಲ್ಲ ನಾಯಿ ರುಳಿಗೆ ಅಲರ್ಜಿ. ಅಂತ ಸಂದರ್ಭದಲ್ಲಿ ಆದಷ್ಟು ಆ ಪ್ರಾಣಿಗಳನ್ನ ದೂರ ಇಡುವುದು ಬೆಟರ್. ದೂರ ಇಟ್ರು ಅಲ್ಲಿರುವಂಥ ರುಳಿಗಳು ಅಟ್ಲೀಸ್ಟ್ ಆರು ತಿಂಗಳಿಂದ ಒಂದು ವರ್ಷದೊಳಗೆ ಮನೆಯೊಳಗಡೆನೆ ಇರ್ತದೆ ಅದಕ್ಕೆ ಅಲರ್ಜಿ ಆಗಿದ್ರೆ. ಸೊ ಹೀಗೆ ನಿಮ್ಗೆ ಯಾವ್ದ್ರಿಂದ ಅಲರ್ಜಿಗೆ, ಫುಡ್ ಅಲರ್ಜಿ, ಯಾವುದೋ ಒಂದು ಫುಡ್ ಅಲರ್ಜಿ ಆಯ್ತು ನಿಮ್ಗೆ, ಈಗ ಮೀನಿಗೆ ಅಲರ್ಜಿ ಆಯ್ತು ಅಂತ ಹೇಳಿದ್ರೆ ಬೆಟರ್ ನೀವು ಲೈಫ್ ಲಾಂಗ್ ಮೀನನ್ನು ಬಿಡುವುದು ಒಳ್ಳೇದು. ಇಲ್ಲ ಪರ್ಟಿಕ್ಯುಲರ್ ಎಲ್ಲ ಮೀನಿಗೂ ಆಗೋದಿಲ್ಲ, ಒಂದು ಮೀನಿಗೆ ಮಾತ್ರ.
ಕೆಲವು
ಫಾರ್ ಎಕ್ಸಾಂಪಲ್ ಬಂಗಡೆ ಮೀನಿಗೆ ನೀವು ಅಲರ್ಜಿ ಆಯ್ತು ಅಂತ ಹೇಳಿದ್ರೆ ಗೊತ್ತಾಗ್ತದೆ, ಆ ಮೀನು ತಿಂದು ಕೂಡಲೇ ನಿಮ್ಗೆ ಹೊಟ್ಟೆ ಉರ್ದಂಗೆ ಆಗೋದು, ಗ್ಯಾಸ್ಟ್ರಿಕ್ ಆದಂಗೆ ಆಗೋದು, ಲೂಸ್ ಮೋಷನ್ ಹೋಗುವಂಥದ್ದು, ಹೊಟ್ಟೆಗೆ ಹೊಟ್ಟೆ ನೋವು ಬರೋದು, ಬಾಯಲ್ಲಿ ತುರ್ಕೆ, ಮೈಯಲ್ಲಿ ತುರ್ಕೆ ಎಲ್ಲ ಕಡೆ.
ತುರ್ಕಿ
ಆವಾಗ ಅದನ್ನ ಬೆಟರ್ ಗೊತ್ತಾಗುತ್ತೆ, ಇದರಿಂದ ನಂಗೆ ಅಲರ್ಜಿ, ಅದರಿಂದ ದೂರ ಉಳಿದು ಯಾವತ್ತು. ಕೆಲವರು ಮೆಡಿಸಿನಿಗೆ ಅಲರ್ಜಿ ಆಗಿರ್ತದೆ. ಯಾವುದೇ ನಾವು ಆಂಟಿಬಯೋಟಿಕ್ ಕೊಡುವಾಗ ಒಂದು ಟೆಸ್ಟ್ ಡೋಸ್ ಅಂತ ಕೊಡ್ತೀವಿ, ಅಂದ್ರೆ ಚಿಕ್ಕ ಡೋಸಲ್ಲಿ ಕೊಟ್ಟು ಅಲರ್ಜಿ ಆಗ್ತದೆ ಇಲ್ವೋ ಅಂತ ಚರ್ಮದಲ್ಲಿ ನೋಡಿ ಮತ್ತೆ ಆಂಟಿಬಯೋಟಿಕ್ ಕೊಡೋದು. ಕೆಲವರು ಪ್ಯಾರಾಸೆಟಮಾಲ್ ತಕೊಂಡ್ರು ಕೂಡಲೇ ಆಗೋದಿಲ್ಲ, ಪ್ಯಾರಾಸೆಟಮಾಲ್ ತಕೊಂಡ್ ಕೂಡಲೇ ಮೈಯಲ್ಲಿ ತುರ್ಕೆ ಬರುವಂತಾಗೋದು, ಚಕ್ಕರ್ ಬರುವಂತ, ಅಲರ್ಜಿ ಇನ್ನೂ ಜಾಸ್ತಿ ಜಾಸ್ತಿ ಇತ್ತಂದ್ರೆ ಬಿ ಪಿ ಕಡಿಮೆ ಆಗುತ್ತೆ, ತಲೆ ಸುತ್ತು ಬಂದ್ಬಿಡುತ್ತೆ, ಬಿದ್ದು ಬಿಡ್ತಾರೆ. ಅಂತ ಸಂದರ್ಭದಲ್ಲಿ ಒಂದು ಪೇಪರಲ್ಲಿ ಬರಿಬೇಕು. ಈಗ ನಾವು ಪೇಪರಲ್ಲಿ ಬರ್ಕೊಡ್ತೀವಿ, he or she is allergic to paracetamol ಅಂತ. ಸೊ ನೆಕ್ಸ್ಟ್ ಟೈಮ್ ನೀವು ಯಾವುದೇ ಡಾಕ್ಟರ್ ಹತ್ರ ಹೋಗುವಾಗ ಅದು ತೋರಿಸ್ಬೇಕು, ನಂಗೆ ಪ್ಯಾರಾಸೆಟಮಾಲ್ ಆಗೋದಿಲ್ಲ. ಕೆಲವರಿಗೆ ಸುಮ್ಮನೆ ಗ್ಯಾಸ್ಟ್ರಿಕ್ ಇಂಜೆಕ್ಷನ್ ಕೊಟ್ಟರು ಅಲರ್ಜಿ ಆಗಿರ್ತದೆ, ಅಂಥವರಿಗೆ ಒಂದು ಪೇಪರಲ್ಲಿ ಬರ್ದು ಕೊಡ್ತೀವಿ. ಸೊ ಲೈಫ್ ಲಾಂಗ್ ನೀವು ಆ ಟ್ಯಾಬ್ಲೆಟ್ ತಗೊಳ್ಲಿಕ್ಕಿಲ್ಲ ಅಥವಾ ಇದರ ರಿಲೇಟೆಡ್ ಇಂಜೆಕ್ಷನ್ ತಗೊಳ್ಲಿಕ್ಕಿಲ್ಲ, ಅದಕ್ಕೆ ಮೆಡಿಸಿನ್ ಅಲರ್ಜಿ ಅಂತ. ಸೊ ಫುಡ್ ಅಲರ್ಜಿ ಆದ್ರೆ ಬಿಡಬೇಕು, ಮೆಡಿಸಿನ್ ಅಲರ್ಜಿ ಆದ್ರೆ ಅದನ್ನ ಬಿಡಬೇಕು. ಡಸ್ಟ್ ಯೂಶಲಿ ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಸೊ ಅದು ಅವಾಯ್ಡೆನ್ಸ್. ಸೊ ಬೆಸ್ಟ್ ಟ್ರೀಟ್ಮೆಂಟ್ ಯಾವುದರಿಂದ ಅಲರ್ಜಿ ಅಂತ ಗೊತ್ತು ಮಾಡಿಕೊಂಡು ಅಲರ್ಜಿಯಿಂದ ದೂರ ಉಳ್ಬೇಕು, ಅದು ಹಾ ಅವಾಯ್ಡ್ ಮಾಡೋದು ಬೆಸ್ಟ್.
ಅಂದ್ರೆ ಅದು ಬರದಾಗೆ ನಿಯಂತ್ರಣ ಮಾಡೋದ್ ಮಾಡ್ಲಿಕ್ಕೆ ಅದನ್ನ ಅವಾಯ್ಡ್ ಮಾಡುದೇ.
ಇನ್ನು ಪ್ರಾಬ್ಲಮ್ ಏನಾಗತ್ತೆ ಅಂತ ಹೇಳಿದ್ರೆ, ಮಾತ್ರೆ ತಗೊಳ್ತೀರಿ. ಸೊ ಮಾರ್ಕೆಟಲ್ಲಿ ಸುಮಾರು ಡಾಕ್ಟರ್ಲಿ ಹೋಗ್ಬೇಕಂತಾನಿಲ್ಲ, ನೀವು ಪಕ್ಕ ಮೆಡಿಕಲ್ಗೆ ಹೋಗ್ತೀರಿ, ಮೆಡಿಕಲ್ ಅವರೇ ಅಲರ್ಜಿ ಮಾತ್ರೆ ಅಂತ ಕೊಟ್ಟು ಬಿಡ್ತಾರೆ. ಸೊ ಈ ಮಾತ್ರೆಗಳೆಲ್ಲ ತಾತ್ಕಾಲಿಕವಾಗಿ ನಿಮಗೆ ಸ್ವಲ್ಪ ಪರಿಣಾಮ ಬೀಳುತ್ತದೆ. ಒಂದ್ ಎರಡ್ ಮೂರು ದಿವಸ ನೀವು ಮಾತ್ರೆ ತಗೊಳ್ಳೋರೆಗೆ ನಿಮ್ಗೆ ಏನೂ ತೊಂದರೆ ಇರಲ್ಲ, ಮಾತ್ರೆ ಬಿಟ್ಟು ಕೂಡಲೇ ವಾಪಸ್ ಸ್ಟಾರ್ಟ್ ಆಗುತ್ತೆ. ಸೊ ಆಟೋಮೆಟಿಕ್ ಆಗಿ ಪೇಷಂಟ್ ಏನ್ ಅನ್ಕೊಳ್ತಾರೆ, ಅಯ್ಯೋ ಈ ಮಾತ್ರೆ ಬಿಟ್ಟರೆ ನಂಗೆ ಆಗೋದೇ ಇಲ್ಲ ಅನ್ಕೊಂಡು ಮಾತ್ರೆಯನ್ನು ಕಂಟಿನ್ಯೂ ಆಗಿ ತಗೊಳ್ತಾರೆ. ಸೊ ಲಾಂಗ್ ಟರ್ಮ್ ಅಲರ್ಜಿ ಮಾತ್ರೆ ಶರೀರಕ್ಕೆ ಒಳ್ಳೇದಲ್ಲ, ಅದರದ್ದೇ ಆದಂತ ಒಂದಿಷ್ಟು ಸೈಡ್ ಎಫೆಕ್ಟ್ಸ್ ಅಂತ ಇದ್ದೇ ಇರುತ್ತೆ. ಇನ್ ಕೆಲವು ಸ್ಪ್ರೇ ಯೂಸ್ ಮಾಡ್ತಾ ಇರ್ತಾರೆ, ಸೊ ಮೂಗಿಗೆ ಅದು ಅಷ್ಟೇ ಲಾಂಗ್ ಟರ್ಮ್ ಸುಮಾರು ವರ್ಷಾನ್ಗಟ್ಲೆ ತಕೊಳ್ಳೋದು ಅದು ಒಳ್ಳೇದಲ್ಲ. ಸೊ ಮಾತ್ರೆ ಯಾವತ್ತು ನಿಮಗೆ ಟೆಂಪರರಿ ರಿಲೀಫ್ ಅಷ್ಟೇ ಆಯ್ತಾ, ಪರ್ಮನೆಂಟ್ ಸೊಲ್ಯೂಷನ್ ಅಂತ ಅಲ್ಲ. ಇನ್ನು ನೆಕ್ಸ್ಟ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಆ, ಈಗ ನಿಮ್ಗೆ ಗೊತ್ತಿರುತ್ತೆ ನಮ್ಗೆ ಅಲರ್ಜಿ ಇದೆ, ನಮ್ಮ ಹೆಂಡತಿಗೆ ಅಲರ್ಜಿ ಇದೆ, ಮಕ್ಳಿಗೆ ಬರಬಾರ್ದು. ಅದಕ್ಕೆ ಹೈಜಿನ್ ಹೈಪೋಥಿಸಿಸ್ ಅಂತ ಒಂದು ಇದಿದೆ. ಅಂದ್ರೆ ಆ, ಆವಾಗ ಪ್ರೆಗ್ನೆಂಟ್ ಇರುವಾಗ ಚಂದ ಮಾಡಿ ಫುಡ್ ಸರಿಯಾಗಿ ತಿನ್ಬೇಕಾಗ್ತದೆ, ಅಂದ್ರೆ ನಿಮ್ಮ ಪೌಷ್ಟಿಕಾಂಶಗಳೆಲ್ಲ ಕರೆಕ್ಟಾಗಿ ಇಟ್ಕೊಳ್ಬೇಕು. ಮತ್ತೆ ಮಕ್ಕಳಿಗೆ ಕರೆಕ್ಟಾಗಿ ಸಿಕ್ಸ್ ಮಂತ್ ವರೆಗೆ ಎದೆ ಹಾಲನ್ನೇ ಕೊಡ್ಬೇಕು. ಆವಾಗ ಎದೆ ಹಾಲು ಕರೆಕ್ಟಾಗಿ ಆರು ತಿಂಗಳವರೆಗೆ ಕೊಟ್ರಿ ಅಂತ ಹೇಳಿದ್ರೆ ಅಂತ ಮಗುವಲ್ಲಿ ಅಲರ್ಜಿ ಡೆವಲಪ್ ಆಗುವ ಟೆಂಡೆನ್ಸಿ ಕಡಿಮೆ ಇರ್ತದೆ. ಮೂರನೇದು, ಆದಷ್ಟು ಅವರನ್ನ ಬಿಡಬೇಕು ಇಂಥ ಕಣಗಳಲ್ಲಿ ಆಟ ಆಡ್ಲಿಕ್ಕೆ. ಫಾರ್ ಎಕ್ಸಾಂಪಲ್, ನಿಮಗೀಗ ಆ, ಹಳ್ಳಿ ಮನೆ ಅಂತ ಹೇಳ್ತೀವಲ್ಲ, ಅಂತ ಕಡೆ ಬೆಳೆಸಿದ್ರೆ ಅವರಿಗೆ ಅಲರ್ಜಿ ಲಕ್ಷಣಗಳು ಕಡಿಮೆ ಇರ್ತದೆ. ಯಾಕಂತ ಹೇಳಿದ್ರೆ ಚಿಕ್ಕ ವಯಸ್ಸಿನಲ್ಲೇ ಅವರಿಗೆ ಎಲ್ಲಾ ಕಣಗಳನ್ನು ಅವರ ಬಾಡಿಗೆ ನೀವು ಇಂಟ್ರೊಡ್ಯೂಸ್ ಮಾಡಿದ್ರೆ ಬಾಡಿ ಅದಕ್ಕೆ ರೋಗ ನಿರೋಧಕ ಡೆವಲಪ್ ಆಗಿರ್ತದೆ. ಅಂಥವರಲ್ಲಿ ಅಲರ್ಜಿ ಬರೋದು ಕಷ್ಟ. ಅದೇ ದೊಡ್ಡವರಾಗ್ತಾ ದೊಡ್ಡವರಾಗ್ತಾ ಅದಕ್ಕೆ ಅಲರ್ಜಿ ಆಯ್ತಂದ್ರೆ ಅದನ್ನ ಮತ್ತೆ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಮನೇಲಿ ಕೆಲವರು ಬೆಕ್ಕಿಗೆ ಅಲರ್ಜಿ ಆಗಿರ್ಬೋದು, ನಾಯಿಗಲ್ಲ ಅಂತ ಇದ್ದದಿದ್ರೆ, ಸೊ ಹಳ್ಳಿ ಮನೆಯಲ್ಲಿ ಎಲ್ಲದು ನೀವು ಧೂಳಿಗೂ ಎಕ್ಸ್ಪೋಸ್ ಆಗಿರ್ತೀರಿ. ಚಿಕ್ಕವರಿರುವಾಗಲೇ ಅವ್ರು ಬೆಕ್ಕಿನ ಜೊತೆ ಆಟ ಆಡ್ತಾರೆ, ನಾಯಿ ಜೊತೆ ಆಟ ಆಡ್ತಾರೆ, ಇಲ್ಲ ಮಣ್ಣಲ್ಲಿ ಆಟ ಆಡ್ಲಿಕ್ಕೆ ಹೋಗ್ತಾರೆ. ಅಂಥದ್ದೆಲ್ಲ ಮಾಡಿಸಿದ್ರೆ ಅಂಥವರಲ್ಲಿ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಅದಕ್ಕೆ ಅಲರ್ಜಿ ಆಗೋದು ಕಡಿಮೆ ಆಗ್ತದೆ. ನೀವು ಚಂದ ಮಾಡಿ ಜಾಸ್ತಿ ಅಯ್ಯೋ ಮಗ ಅಲ್ಲಿಗೆ ಹೋಗ್ಬೇಡ, ಅಯ್ಯೋ ಮಗ ಇದು ಮಾಡ್ಬೇಡ ಅಂತ ನೀವು ಜಾಸ್ತಿ ಎಲ್ಲದನ್ನು ದೂರ ಇಟ್ಟರೆ ಅಂಥವರಲ್ಲಿ ಇನ್ನೊಂದು ಕಾಯಿಲೆ ಸ್ಟಾರ್ಟ್ ಆಗ್ತದೆ.
ಅಲ್ಲ,
ಸೊ ಆದಷ್ಟು ಅವನ್ನ ನ್ಯಾಚುರಲ್ ಆಗಿ ಬೆಳಿಲಿಕ್ಕೆ ಬಿಡಬೇಕು. ನ್ಯಾಚುರಲ್ ಅಂತ ಹೇಳಿದ್ರೆ ಆರಾಮ್ಸೆ ಅವ್ರನ್ನ ಮಣ್ಣಲ್ಲಿ ಆಟ ಆಡ್ಲಿಕ್ಕೆ ಬಿಡಬೇಕು. ತುಂಬಾ ಕ್ಲೀನ್ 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 ಅಂತ ಮಾಡ್ಲಿಕ್ಕೆ ಹೋದ್ರೆ ಅವಕ್ಕೆ ದೊಡ್ಕಾತ ದೊಡ್ಕಾತ ಬೇರೆ ಕ್ಲೀನ್ ಇಲ್ಲದೆ ಇರೋ ಜಾಗಕ್ಕೆ ಹೋದ್ರೆ ಅವ್ರಿಗೆ ಸಮಸ್ಯೆ ಸ್ಟಾರ್ಟ್ ಆಗ್ತದೆ.
ಸಮಸ್ಯೆಗಳು ಜಾಸ್ತಿ.
ಸೊ ಇದು ಬಾರದೇ ಇದ್ದಂಗೆ ಮುಂಜಾಗ್ರತವಾಗಿ ಮಾಡುವಂಥದ್ದು. ಫ್ಯಾಮಿಲಿ ನಿಮ್ಗೆ ಗೊತ್ತಿರುತ್ತೆ, ಅಜ್ಜನಿಗಿತ್ತು ಅಪ್ಪನಿಗಿತ್ತು ನಂಗಿದ್ರು ನನ್ನ ಮಕ್ಳಿಗೆ ಸ್ವಲ್ಪ ಜಾಗ್ರತೆ ಮಾಡ್ಬೋದು. ಲಾಸ್ಟ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಇಮ್ಯುನೊಥೆರಪಿ ಅಂತ
ಓಕೆ, ಅಂದ್ರೆ ಇದಕ್ಕೆ ಟ್ರೀಟ್ಮೆಂಟ್ ಮದ್ದನ್ನು ಕೊಡೋದು ಅಂತ ಹೇಳಿದ್ರೆ ಇದು ಅಂತ ತಡೆಗಟ್ಟುವುದು
ಅಷ್ಟೇ. ಹೌದು. ಸೊ ಬೆಸ್ಟ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಅಲರ್ಜಿ ಯಾವ್ದಂತ ಗೊತ್ತು ಮಾಡಿ ದೂರ ಉಳಿಯೋದು, ವಂಶ ನೆಕ್ಸ್ಟ್ ವಂಶಕ್ಕೆ ಬಾರದಿದ್ದಂಗೆ ಜಾಗೃತಿ ಮಾಡ್ಬೋದು. ಹಾಗಾದ್ರೆ ಪರ್ಮನೆಂಟ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಇಮ್ಯುನೊಥೆರಪಿ ಅಂತ ಹೇಳ್ತೀವಿ. ಅದರಲ್ಲೂ ಸಕ್ಸಸ್ ರೇಟ್ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿದ್ರೆ ಅದು ನಾವು ಗ್ಯಾರಂಟಿ ಕೊಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಇರೋದ್ರಲ್ಲಿ ಬೆಸ್ಟ್ ಟ್ರೀಟ್ಮೆಂಟ್ ಅಂತ ಅಂದ್ರೆ ಲಾಸ್ಟ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಇಮ್ಯುನೊಥೆರಪಿ ಅಂತ.
ಇಮ್ಯುನೊಥೆರಪಿ.
ಅದು ಒಂದೇ ಅಲರ್ಜಿಗೆ ಪ್ರೂವನ್ ಬೆನಿಫಿಟ್ ಇರುವಂತ ಟ್ರೀಟ್ಮೆಂಟ್.
ಅಂದ್ರೆ ಅದ್ರ ಏನು ಅಂತ, ಇಮ್ಯುನೊಥೆರಪಿ ಅಂದ್ರೆ ಏನು?
ಇಮ್ಯುನೊಥೆರಪಿ ಅಂತ ಹೇಳಿದ್ರೆ ಮೇಡಮ್, ಈಗ ಫಾರ್ ಎಕ್ಸಾಂಪಲ್ ಈಗ ನಾನೀಗ ಡಸ್ಟಿಗೆ ಅಲರ್ಜಿ ಆಗಿದ್ದೀನಿ ಅಂತ ಅನ್ಕೊಳ್ಳಿ. So it is based on concept. ಈಗ ನಾವು ಚಿಕ್ಕವರಿರುವಾಗ ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಿದ್ರೆ ಪೆಟ್ಟು ಜಾಸ್ತಿ ಕೊಡ್ತಾ ಇದ್ರು ನಮಗೆ. ಸೊ ಈಗ ಒಂದು ಚಿಕ್ಕ ಮಗುವಿಗೆ ನೀವು ಡೈಲಿ ಹೊಡಿತಾ ಇರಿ, ಒಂದೊಂದು ಪೆಟ್ಟು ಕೊಡ್ತಾನೆ ಇರಿ, ಒಂದ್ ವರ್ಷ ಇಡೀ ಪೆಟ್ಟು ಕೊಡ್ತೀರಿ ಅಂತ ಅನ್ಕೊಳ್ಳಿ. ಎರಡನೇ ವರ್ಷ ಆದ್ಮೇಲೆ ನೀವು ಪೆಟ್ಟು ಕೊಟ್ಟರೆ ತಾಗ್ತದೆ ಅದಕ್ಕೆ? ತಾಗೋದಿಲ್ಲ. ಎಂತ ಹೇಳ್ತೀರಿ ನೀವು ಅದಕ್ಕೆ ಲೋಕಲ್ ಟರ್ಮಲ್ಲಿ?
ಹೌದು, ಅವರಿಗೆ ಅಭ್ಯಾಸ ಆಗಿಬಿಟ್ಟಿರ್ತದೆ.
ಅಭ್ಯಾಸ ಆಗಿಬಿಡ್ತದೆ. ಸೊ ಡೈಲಿ ನೀವು ಪೆಟ್ಟು ಕೊಟ್ಟಾಗೆ ಇದು ಒಂದು ಇನ್ನೊಂದು ಪೆಟ್ಟು ಅಂತ ಅಭ್ಯಾಸ ಆಗ್ಬಿಡ್ತದೆ. ಸೊ ಆ ಅಭ್ಯಾಸ, ಸೊ ಅದೇ ತರ ನಾವು ಬಾಡಿಗೂ ಕೂಡ ಅಲರ್ಜನ್ ಅನ್ನ ಅಭ್ಯಾಸ ಮಾಡಿಸ್ಬೇಕು. ಅದಕ್ಕೆ ಇಮ್ಯುನೊಥೆರಪಿ ಅಂತ ಹೇಳೋದು. ಅಂದ್ರೆ ಫಾರ್ ಎಕ್ಸಾಂಪಲ್ ಡಸ್ಟಿಗೆ ನೀವು ಅಲರ್ಜಿ ಇದ್ರಂತೆ ಆ ಡಸ್ಟ್ ಅನ್ನ ಲ್ಯಾಬ್ ಅಲ್ಲಿ ತುಂಬಾ ಕ್ಲೀನ್ ಮಾಡಿ ಅದಕ್ಕೆ ಒಂದು <clears throat> sterilise ಎಲ್ಲ ಮಾಡ್ತಾರೆ. ಅಂದ್ರೆ ಅದನ್ನ ಆದಷ್ಟು ಶುಚಿತ್ವವಾಗಿ ಇದ್ ಮಾಡಿ ಅದನ್ನ ಕಡಿಮೆ ಡೋಸಲ್ಲಿ ವ್ಯಾಕ್ಸಿನ್ ತರ ಮಾಡಿ ಕೊಡ್ತಾರೆ ನಮ್ಗೆ. ಆ ವ್ಯಾಕ್ಸಿನ್ ತರ ಮಾಡಿದಂತ ನಿಮ್ಗೆ ಅಂದ್ರೆ ಫಸ್ಟ್ ನಿಮ್ಗೆ ಸ್ಕಿನ್ ಪ್ರಿಕ್ ಟೆಸ್ಟ್ ಮಾಡ್ತೀವಿ, ಯಾವ್ದ್ರಿಂದ ಅಲರ್ಜಿ ಅಂತ ಗೊತ್ತಾಗುತ್ತೆ. ಯಾವ್ದ್ರಿಂದ ಅಲರ್ಜಿ ಅಂತ ಗೊತ್ತಾದ ಮೇಲೆ ಅದನ್ನ ಆದಷ್ಟು ಚಿಕ್ಕ ಚಿಕ್ಕ ಡೋಸಲ್ಲಿ ವ್ಯಾಕ್ಸಿನ್ ತರ ಮಾಡಿ ಇಂಜೆಕ್ಷನ್ ತರ ಕೊಡ್ತೀವಿ. ಹದಿನೈದು ದಿವಸಕ್ಕೊಂದ್ಸಲ ಫಸ್ಟಿಗೆ ವಾರಕ್ಕೆ ಮೂರು ಸಲ, ಅದಾದ್ಮೇಲೆ ಒಂದ್ ಎರಡ್ ಮೂರು ವಾರ ಆದ್ಮೇಲೆ ಹದಿನೈದು ದಿವ್ಸಕ್ಕೆ ಒಂದ್ ಒಂದ್ ಎರಡ್ ಸಲ, ಹದಿನೈದು ದಿವ್ಸಕ್ಕೆ ಒಂದ್ಸಲ, ಮತ್ತೆ ತಿಂಗ್ಳಿಗೆ ಒಂದ್ಸಲ, ಮತ್ತೆ ಮೂರು ತಿಂಗ್ಳಿಗೆ ಒಂದ್ಸಲ, ಆರು ತಿಂಗ್ಳಿಗೆ ಒಂದ್ಸಲ, ಆ ತರ ಸ್ವಲ್ಪ ಸ್ವಲ್ಪ ಡೋಸನ್ನ ಜಾಸ್ತಿ ಮಾಡ್ತಾ ಜಾಸ್ತಿ ಮಾಡ್ತಾ ಅಲರ್ಜಿನ ವಾಪಸ್ ಅವರಿಗೆ ವ್ಯಾಕ್ಸಿನ್ ತರ ಕೊಟ್ಟಾಗ ಎರಡು ಮೂರು ವರ್ಷ ಆದ್ಮೇಲೆ ಆ ಒಂದು ಪರ್ಟಿಕ್ಯುಲರ್ ಯಾವ್ದು ಅಲರ್ಜಿ ಇದೆ ಅದಕ್ಕೆ ಅವರು ರೆಸಿಸ್ಟೆಂಟ್ ಡೆವಲಪ್ ಆಗುತ್ತೆ, ಅದಕ್ಕೆ ಅಭ್ಯಾಸ ಆಗ್ಬಿಡುತ್ತೆ ಬಾಡಿಗೆ. ಮತ್ತೆ ಅವರು ಒಂದು ನೆಕ್ಸ್ಟ್ ಟೆನ್ ಫಿಫ್ಟೀನ್ ಇಯರ್ಸ್ ವರೆಗೆ ಅದಕ್ಕೆ ರಿಯಾಕ್ಷನ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಬಟ್ ಇದು ಎಲ್ಲ ಅಲರ್ಜನಿಗೆ ಅಂತ ಕೇಳಿದ್ರೆ ಎಲ್ಲ ಅಲರ್ಜನಿಗೆ ಆಗುದಿಲ್ಲ. ಮನೆ ಒಳಗಡೆ ಇರೋ ಧೂಳಿಗೆ ನೀವು ಅಲರ್ಜಿ ಆಗಿದ್ರೆ ಅದಕ್ಕೆ ಸ್ವಲ್ಪ ಬೆಸ್ಟ್ ರಿಸಲ್ಟ್ಸ್ ಇದೆ. ಸೊ ಇದು ಮಾತ್ರ ಇರುವ ಒಂದು ಕ್ಯೂರ್ ಮಾಡುವಂತ ಟ್ರೀಟ್ಮೆಂಟ್ ಅಷ್ಟೇ.
ಟ್ರೀಟ್ಮೆಂಟ್.
ಅದು ಬಿಟ್ರೆ ಬೇರೆ ಎಲ್ಲ ತಾತ್ಕಾಲಿಕ ಟ್ರೀಟ್ಮೆಂಟ್. ಹಂಗಾಗಿ
ಅಂದ್ರೆ ಅಲರ್ಜಿ ಅನ್ನೋದಕ್ಕೆ ಸಂಪೂರ್ಣವಾಗಿ ಸಿಕ್ಕ ಗುಣಪಡಿಸ್ಲಿಕ್ಕೆ ಚಿಕಿತ್ಸೆ ಇಲ್ಲ. ಅದನ್ನ ನಾವು ಯಾ ಅದನ್ನ ತಡೆಗಟ್ಟಲಿಕ್ಕೆ ಅಂದ್ರೆ ಅದರಿಂದ ಸ್ವಲ್ಪ ದೂರ ಉಳಿಯೋದು ಅದೇ ಒಂದೇ ಪರಿಹಾರ ಅಂತ ಹೇಳಿ
ಬೆಸ್ಟ್ ಟ್ರೀಟ್ಮೆಂಟ್ ಅಂದ್ರೆ ದೂರ ಉಳಿಯೋದು. ಇನ್ನೊಂದು ಸ್ವಲ್ಪ ಆದಷ್ಟು ಹತೋಟಿಯಲ್ಲಿ ಇಟ್ಟುಕೊಳ್ಬೋದು ಅಲರ್ಜಿ ಸಿಂಪ್ಟಮ್ಸ್ ಬಾರದಿದ್ದಂಗೆ.
ಇಟ್ಕೊಳ್ಳಿ.
ಅಂಡ್ ಲಾಸ್ಟ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಇಮ್ಯುನೊಥೆರಪಿ.
ಇಮ್ಯುನೊಥೆರಪಿ,
ಸೊ ಮಾತ್ರೆಗಳೆಲ್ಲ ತಾತ್ಕಾಲಿಕವಾದಂಥ ಮೆಡಿಸಿನ್ಸ್ಗಳು. ಸೊ ಹಂಗಾಗಿ ಪೇಷಂಟ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಮಾತ್ರೆ ತಗೊಳ್ತಾರೆ ಮೂರ್ನಾಲ್ಕು ತಿಂಗಳು, ಮತ್ತೆ ಅನ್ಕೊಳ್ತಾರೆ ಇದು ವಾಸಿ ಆಗ್ಲಿಲ್ಲ ಅಂತೇಳಿ ಇಂಗ್ಲಿಷ್ ಮೆಡಿಸಿನ್ ಇಂದ ಆಯುರ್ವೇದಿಕ್, ಆಯುರ್ವೇದಿಕ್ಕಿಂದ ಹೋಮಿಯೋಪತಿ, ಮತ್ತೆ ಎಲ್ಲೂ ಆಗದಿದ್ರೆ ಮನೆಯಲ್ಲಿ ಏನಾದ್ರು ಉಪದ್ರ ಗಿಪದ್ರ ಏನಾದ್ರು ಇತ್ತ ಅಂತ ನೋಡ್ತಾರೆ, ಮತ್ತೆ ಎಲ್ಲ ಕಡೆ ಹರಕೆ, ಹಂಗೆ ಒಂದ್ ಕಡೆ ಇನ್ನೊಂದ್ ಕಡೆ ಓಡಾಡ್ತಾ ಇರ್ತಾರೆ.
ಮನೆ ಮದ್ದುಗಳು
ಸೊ ಇದು ಕಾಯಿಲೆಯ ಲಕ್ಷಣಗಳು ಹಿಂಗಿರುವಾಗ ಜಾಸ್ತಿ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಅಲ್ಟಿಮೇಟ್ ಟ್ರೀಟ್ಮೆಂಟ್ ಅಂದ್ರೆ ಇಮ್ಯುನೊಥೆರಪಿ. ಬಟ್ ಇಮ್ಯುನೊಥೆರಪಿಯಲ್ಲೂ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗ್ತದೆ ಅಂತ ಹೇಳಿದ್ರೆ ಅದು ಕೂಡ ಗ್ಯಾರಂಟಿ ಕೊಡ್ಲಿಕ್ಕೆ ಆಗುದಿಲ್ಲ. ಎಲ್ಲ ಅಲರ್ಜನ್ಸಿಗೂ ಇಮ್ಯುನೊಥೆರಪಿ ಇರಲ್ಲ, ಕೆಲವೊಂದು ಅಲರ್ಜನ್ಸಿಗೆ ಒಳ್ಳೆ ರೀತಿಯ ಇಮ್ಯುನೊಥೆರಪಿ ಸಕ್ಸಸ್ ರೇಟ್ ಇದೆ.
ಮಾತ್ರ.
ಮನೆ ಒಳಗಡೆ ದೂರ ಹೌಸ್ ಡಸ್ಟ್ ಮೈಟ್ ಅಂತ ಏನು ಹೇಳ್ತೀವಿ ಅದಕ್ಕೆ ಸಕ್ಸಸ್ ರೇಟ್ ಇದೆ. ಅದು ಬಿಟ್ಟರೆ ಬೇರೆದಕ್ಕೆಲ್ಲ ಅಷ್ಟು ಸಕ್ಸಸ್ ರೇಟ್ ಇಲ್ಲ.
ಸರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಅಲರ್ಜಿ ಸಮಸ್ಯೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Yeah, thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಅಲರ್ಜಿ ಸಮಸ್ಯೆಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V four news.